ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕಾವ್ಯ ಬೇಜಾರಾಗಿರೋದನ್ನ ನೋಡಿ, ಅಮ್ಮ ಕಾವ್ಯ, ನೀನ್ ಈ ರೀತಿ ನಿರ್ಧಾರ ತಗೊಳ್ತಾರ ತಪ್ಪು ಅಂತ ಹೇಳ್ತಿದ್ದಾಗೆ, ಅಜ್ಜಿ ಈಗ ನಾನೇನು ಮಾಡೋದಿಕ್ಕಾಗಲ್ಲ, ನಿಮ್ಮ ಮೊಮ್ಮಗನ ನಿಜ ಸ್ವರೂಪ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ನಾನು ಈ ತ್ಯಾಗ ಮಾಡ್ಲೇಬೇಕಾಗುತ್ತೆ ಅಜ್ಜಿ. ಕಾವ್ಯ ನಾನು ಹೋಗ್ತೀನಿ ಅಂತ ಹೇಳ್ತಿದ್ದಂಗೆ, ಹೋಗ್ತೀನಿ ಅಲ್ಲ ಮೊಮ್ಮಗಳೇ, ಹೋಗ್ಬಿಟ್ ಬರ್ತೀನಿ, ನನಗೂ ಬರ್ಬೇಕು ಅನ್ನೋದೇ ಆಸೆ ಇದೆ ಅಜ್ಜಿ, ಈ ಮನೆ ಸೊಸೆಯಾಗಿರ್ಬೇಕು ಅನ್ನೋದೇ ಆಸೆ ಇದೆ, ಎಲ್ಲ ನಿರ್ಧಾರ ಆ ದೇವ್ರ ಕೈಯಲ್ಲಿದೆ, ಇನ್ನ ನಿಮ್ಮ ಮೊಮ್ಮಗನ ಕೈಯಲ್ಲಿದೆ. ಈಗ ಅಲ್ಲೇನಾದ್ರೂ ವೆನೆಲ ಕಾಣ್ಸಿದ್ರೆ ಇನ್ನ ಅವಳೇ ತಾನೇ ಈ ಮನೆ ಸೊಸೆ ಆಗ್ತಾಳೆ, ಆಗ ನಾನು ಈ ಮನೆಯಿಂದ ಹೊರಡ್ಲೇಬೇಕಲ್ಲ ಅಂತ ಹೇಳ್ತಿದ್ದಂಗೆ, ನೀನು ಈ ರೀತಿ ಮಾಡ್ತಾ ಇರೋದು ತಪ್ಪು ಅನ್ನಿಸ್ತಿದೆ, ಆದ್ರೆ ಏನ್ ಮಾಡೋದು, ಅವ್ನ್ ನಿಜ ಸ್ವರೂಪ ತಿಳಿಬೇಕು ಅಂತ ಈ ರೀತಿ ಮಾಡ್ತಿದ್ಯಾ ಅಂತ ನನಗೂ ಗೊತ್ತಿದೆ ಅಂತ ಹೇಳ್ತಾ ಇರ್ತಾರೆ. ಸರಿ ನಾನ್ ಹೊರಡ್ತೀನಿ ಅಂತ ಅಲ್ಲಿಂದ ಕಾವ್ಯ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ, ಹೇಗಾದ್ರೂ ಮಾಡಿ ನಾನು ಕಲ್ಯಾಣ ಮಿಸ್ಬಿಹೇವ್ ಮಾಡ್ಬೇಕಲ್ಲ ಎಲ್ಲಾದ್ರಲ್ಲೂ ಅಂತ ಯೋಚನೆ ಮಾಡ್ತಿದ್ದಂಗೆ ಅವ್ರ ಫ್ರೆಂಡ್ ಅವ್ರಿಗೊಬ್ರಿಗೆ ಕಾಲ್ ಮಾಡಿ, ಈ ರೀತಿ ವಿದೇಶದಿಂದ ಚಿನ್ನನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಿದ್ದೀರಲ್ಲ, ಅದ್ ನಮ್ ಕಂಪ್ನಿಗೆ ಕೊಡಿ, ಕೊಟ್ರೆ ನಾವು ಡಿಸ್ಕೌಂಟ್ ಆಗಿ ಕಮ್ಮಿ ಕೊಡ್ತೀವಿ ಅಂತ ಅವರಿಬ್ರು ಮಾತಾಡ್ಕೊಳ್ತಾ ಇದ್ದಂಗೆ, ಈಗ ನೀನೇನೋ ಹೇಳ್ತಿದ್ಯಾ ರಾಹುಲ್, ಅಕಸ್ಮಾತ್ ಪೊಲೀಸ್ ಸ್ಟೇಷನ್ ಅದು ಇದು ಕೇಸ್ ಅಂತ ಬಂದ್ರೆ ನೀನೇನು ಯೋಚನೆ ಮಾಡ್ಬೇಡ, ಆ ಕೇಸ್ನ ನನಗ್ ಕೊಟ್ಬಿಡು, ನಾನ್ ಅದನ್ನ ಒಬ್ಬ ಬಕ್ರಾಗೆ ತಗ್ಲಾಕಿಸ್ತೀನಿ, ಆಗ ನಾನು ನೀನು ಆರಾಮಾಗಿ ಇರ್ಬೋದು, ಇನ್ನ ನನ್ ಫಿಫ್ಟಿ ಪರ್ಸೆಂಟ್ ಏನಿದೆಯೋ ಅದು ನನಗೆ ಶೇರಲ್ಲಿ ಬಂದೇ ಬಿಡ್ಬೇಕು ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಸರಿ ರಾಹುಲ್ ಅಂತ ಸರಿ ಅಂತ ರಾಹುಲ್ ಒಪ್ಕೊಂಡು ಇನ್ನ ಹೇಗಾದ್ರೂ ಮಾಡಿ ಕಲ್ಯಾಣ್ ಹತ್ರ ಸೈನ್ ಹಾಕಿಸ್ಕೋಬೇಕಲ್ಲ ಅಂತ ಫೈಲ್ ಇಟ್ಕೊಂಡು ಹೊರಡ್ತಾ ಇರ್ತಾನೆ. ಕಲ್ಯಾಣ್, ಬರ್ತಾ ಇದ್ದೀನಿ, ನಿನ್ನ ಫುಲ್ ಮಾಡಿ ನಾನು ನಿನ್ ಜಾಗದಲ್ಲಿ ನಾನಿರೋ ರೀತಿ ಹೇಗ್ ಮಾಡ್ಕೋಬೇಕಂತ ನನಗೆ ಗೊತ್ತಿದೆ, ಮಾಡೇ ಮಾಡ್ತೀನಿ ಅಂತ ಇನ್ನ ಸೀದಾ ಫೈಲ್ ಎತ್ಕೊ ಬಂದು, ಕಲ್ಯಾಣ್ ನಿನ್ ಹತ್ರ ಒಂದ್ ವಿಚಾರ ಹೇಳ್ಬೇಕಿತ್ತು. ಹೇಳು ರಾಹುಲ್. ಏನು ಇಲ್ಲ, ನಮ್ ಲಂಡನ್ ಬೋರ್ಡ್ ಮೆಂಬರ್ಸ್ ಎಲ್ಲರೂ ಸೇರಿ ಗೋಲ್ಡ್ ಎಕ್ಸ್ಪೋರ್ಟ್ ಮಾಡ್ತಾ ಇದಾರಂತೆ ಅತಿ ಕಮ್ಮಿದಲ್ಲಿ, ಹಾಗಾಗಿ ನಮ್ ಕಂಪ್ನಿಗೇನೆ ಕೊಡ್ತಾರಂತೆ ಕಮ್ಮಿ ಪರ್ಸೆಂಟೇಜ್ ಆಗಿ ಅಂತ ಹೇಳ್ತಿದಾಗೆ, ಹೋ ಹೌದಾ, ಸರಿ ಬಿಡು, ಹಾಗಾದ್ರೆ ನಾನು ಅಣ್ಣಂಗ್ ತಿಳಿಸಿ ಹೇಳ್ತೀನಿ ಅಂತ ಕಲ್ಯಾಣ್ ಸಹ ಹೇಳ್ತಾ ಇರ್ತಾನೆ. ಸರಿ ಅಂತ ಅಲ್ಲಿಂದ ಫೈಲ್ ಕೊಟ್ಟಿ ಹೊರಟಿರ್ತಾನೆ. ಆಗ ಮಾಡು ಮಾಡು, ನೀನ್ ಅದ್ ಮಾಡಿದ್ರೇನೆ ನನಗಷ್ಟೇ ಸಾಕು, ಹೇಗಿದ್ರು ಈಗ ರಾಜ್ ಪಾರ್ಟಿಗೆ ಬೇರೆ ಹೊರಟಿದ್ದಾನೆ, ಇನ್ನ ಫೋನ್ ಎಲ್ಲೆತ್ತಾನೆ, ನಿನ್ ಹತ್ರ ಹೇಗಾದ್ರೂ ಮಾಡಿ ಬಲವಂತದಿಂದ ಆ ಸೈನ್ ತಗೊಂಡಿಲ್ಲ ಅಂದ್ರೆ ಕೇಳು ಅಂತ ಅವನ್ ಮನ್ಸಲ್ಲಿ ಅನ್ಕೋತಾ ಇರ್ತಾನೆ. ಈ ಕಡೆ ಈ ಕಡೆ ನೋಡಿದ್ರೆ ಇನ್ನ ಶ್ವೇತಾ ಇನ್ನ ಫ್ರೆಂಡ್ಸ್ ಎಲ್ಲಾರು ಬಂದು ಅವ್ರವ್ರ ಸಂಗಾತಿಗಳ ಜೊತೆ ಮಾತಾಡ್ತಾ ಇರ್ತಾರೆ. ಈ ಕಡೆನ ರಾಜ್ ಮತ್ತೆ ಕಾವ್ಯ ಮಗು ಮೂರ್ ಜನನು ಸಹ ಅವರು ಇನ್ನ ಫಂಕ್ಷನಿಗೆ ಬಂದಿರ್ತಾರೆ. ಆಗ ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಯಾರ್ ಬಂದ್ರು, ರಾಜ್ ಬರ್ತಿದ್ದಾನೆ ಅಂತ ಹೇಳ್ತಾ ಇದ್ದಂಗೆ ಹೋ ಅಂತ ಎಲ್ಲಾರು ಇನ್ನ ಮೀಟ್ ಆಗೋದಿಕ್ ಹೋಗ್ತಾರೆ. ಆಗ ಯಾರ್ದಿದು ಮಗು ಅಂತ ಎಲ್ಲಾರು ಕೇಳ್ತಾ ಇರ್ತಾಗ ಕಾವ್ಯ ಹಾಗೆ ಮೌನವಾಗೆ ನಿಂತಿರ್ತಾಳೆ. ಹಾಗೇನ ಶ್ವೇತಾ, ಬಾ ರಾಜ್, ಎಲ್ಲಾರ್ನು ಇಂಟ್ರಡ್ಯೂಸ್ ಮಾಡು, ಮಾತಾಡು, ನಿನ್ ಹೆಂಡ್ತಿನೂ ಪರಿಚಯ ಮಾಡ್ಸು ಅಂತ ಹೇಳಿ ಇನ್ನ ಅವ್ರೆಲ್ಲಾರ್ನು ಪರಿಚಯ ಮಾಡಿಸ್ತಾ ಇರ್ತಾನೆ ಕಳಾವತಿಗೆ. ಆಗ ವಾವ್ ರಾಜ್, ನಿನ್ ಹೆಂಡ್ತಿ ಚೆನ್ನಾಗಿದ್ದಾರೆ, ನೀನ್ ಹೇಳೋ ರೀತಿನೇ ಕೇಳೋ ರೀತಿ ಇದಾರೆ ಅನ್ಸುತ್ತೆ ಅಂತ ಸಂದೇಶ್ ಸಹ ಹೇಳ್ತಾ ಇರ್ತಾನೆ. ಇನ್ನ ಸಂದೇಶ್ ಬಂದಿರೋ ವಿಚಾರ ಏನು, ನೀನ್ ಇವಳನ್ನ ಮದ್ವೆ ಆಗಿದ್ಯಾ, ನಾನೇ ಈ ಮಂಟಪದಿಂದ ನಿನ್ನ ಕಳಿಸ್ಬಿಟ್ಟಿದ್ದೆ ಅಲ್ವಾ, ಆದ್ರೂ ಆ ದೇವ್ರ ಹಾಕಿರೋ ಬ್ರಹ್ಮ ಗಂಟಿಂದ ನಾನು ಅವಳು ದೂರ ಆಗಿಲ್ಲ ರಾಜ್, ಯಾವಾಗೂ ನಾವು ಒಟ್ಟಿಗೇನೆ ಇದೀವಿ ನೋಡು, ನಮ್ಮಿಬ್ರು ಮಧ್ಯೆ ಎಷ್ಟು ಮನಸ್ತಾಪನೆ ಇದ್ರು ಇಬ್ರು ಗಂಡ ಹೆಂಡತಿಯಾಗಿ ಎಷ್ಟು ಖುಷಿಯಾಗಿದ್ದೀವಿ ಅಂತ ಹೇಳ್ತಾ ಇದ್ದಂಗೆ, ಏನ್ರಿ ಏನ್ರಿ ನಿಮಗ್ ಅವಾಗಿಂದಾನು ಈ ಕೆಲ್ಸ ಹ್ಯಾಬಿಟ್ ಇದ್ಯಾ, ಮದ್ವೆ ಮಾಡ್ಸೋರ್ನೆಲ್ಲ ಎಬ್ಸಿ ಕಳ್ಸೋದು ಅಂತ ಹೇಳ್ತಾ ಇದ್ದಂಗೆ ಕಾವ್ಯನ ಒಡೆಯೋಣ ಅಂತ ಹೋಗ್ತಾ ಇದ್ದಂಗೆ ಏನ ಅವನೇ ಕಂಟ್ರೋಲ್ ಮಾಡ್ಕೋತಾ ಇರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಎಲ್ಲಾರು ರಾಜ್ ಜೊತೆ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾ ಇರ್ತಾರೆ. ಆಗ ಕಾವ್ಯ ಪಕ್ಕಕ್ಕೆ ಕರ್ಕೊಬಂದು, ಎಲ್ಲಿ ಶ್ವೇತಾ, ವೆನೆಲಾ ಎಲ್ಲಿ ಬಂದ್ಲಾ? ಬರ್ತಾ ಇದ್ದಾಳೆ, ಆನ್ the way ಇದ್ದಾಳೆ, ಪಕ್ಕ ಬರ್ತಿದ್ದಾಳಲ್ವಾ? ಹಾ ಬರ್ತಾ ಇದ್ದಾಳೆ. ನಿನ್ಗೆ ಇವತ್ತು ನಿನ್ ಜೀವನ ಏನಾಗುತ್ತೆ ಅಂತ ನಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ, ಏನಾದ್ರೂ ನಿನಗ್ ಒಳ್ಳೇದಾದ್ರೆ ಅಷ್ಟೇ ಸಾಕು ಅಂತ ಶ್ವೇತಾನು ಸಹ ಬಯಸ್ತಾ ಇರ್ತಾಳೆ. ಆಗ ಸರಿ ಫೋನ್ ಮಾಡಿ ಕೇಳು ಎಲ್ಲಿದ್ದಾಳೆ ಅಂತ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ಇರು ಕೇಳ್ತೀನಿ ಅಂತ ಫೋನ್ ಮಾಡಿದಾಗ, ಅಲ್ಲೋ ವೆನೆಲಾ, ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ, ನೀನ್ ಎಲ್ಲಿದ್ಯಾ ಅಂತ ಕೇಳ್ತಾ ಇದ್ದಂಗೆ ಆ ಕಡೆಯಿಂದ ವೆನೆಲಾ ಅನ್ನೋರು ಹಾ ಬರ್ತಾ ಇದ್ದೀನಿ, ಆನ್ the way ಇದ್ದೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ನೋಡ್ದಾ, ಅವಳ ಸ್ವ ಅವಳ ಸ್ವಭಾವನೇ ಇಷ್ಟು, ಎಷ್ಟ್ ಕೇಳ್ತಾರೋ ಅಷ್ಟೇ ಹೇಳ್ತಾಳೆ, ಜಾಸ್ತಿ ಎಲ್ಲ ಅವಳು ಮಾತಾಡೋದಿಕ್ ಹೋಗಲ್ಲ ಅಂತ ಶ್ವೇತಾ ಕಾವ್ಯನತ್ರ ತಿಳಿಸ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕೃಷ್ಣಮೂರ್ತಿ ಅವ್ರ ಮನೆಯಲ್ಲಿ ಅಪ್ಪ ಅವಳ ಪಾಡಿಗೆ ಅವಳು ಕೆಲಸ ಮಾಡ್ಕೋತಾ ಇದ್ರೆ, ಅಣ್ಣ ಕನಕ ಎಲ್ಲಿದ್ದಾಳೆ? ಅವಳು ಎಲ್ಲಿರ್ತಾಳೆ? ಇದ್ರೆ ಅಡ್ಗೆ ಮನೇಲಿ ಇರ್ತಾಳೆ, ಹೌದಲ್ವಾ? ಗಂಡ್ಸಾದವ್ರು ಕೆಲ್ಸ ಮಾಡ್ತಿದ್ರೆ ಹೆಂಗಸ್ರಾದವ್ರು ಮನೇಲಿ ಅಡ್ಗೆನೇ ಮಾಡ್ತಾ ಇರ್ತಾರೆ. ಸರಿ ಅಂತ ಹೇಳ್ತಿದಂಗೆ ಇನ್ನ ಕನಕ ಬರ್ತಾಳೆ. ಹಾ ಹೇಳು ಗಜಲಕ್ಷ್ಮಿ. ಏನೂ ಇಲ್ಲ, ಏನೋ ಒಂದ್ ವಿಚಾರ ತಂದಿದ್ದೀನಿ. ಅದೇ ಏನ್ ಹೇಳು? ಅದು ಅಪ್ಪುಗೋಸ್ಕರ ಒಂದೊಳ್ಳೆ ಸಂಬಂಧ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಪ್ಪುಗ್ ತುಂಬಾ ಶಾಕ್ ಆಗಿ ಎದ್ ನಿಂತ್ಕೊಂಡಿರ್ತಾಳೆ. ಆಗ ಹೇಗೆ ಇವಾಗೆ ಅವಳಿಗೆ ಮದ್ವೆ ಆಗೋ ಇಂಟ್ರೆಸ್ಟ್ ಎಲ್ಲ ಇಲ್ವಲ್ಲ, ಇನ್ನು ಯಾವ ಕಾಲಕ್ ಮಾಡ್ತೀಯ ನೀನು ಕನಕ? ಆಲ್ರೆಡಿ ನೋಡಿದ್ರೆ ನಿಮ್ ದೊಡ್ಡ ಮಗಳು ಪ್ರೆಗ್ನೆಂಟ್ ಆಗಿ ಮದ್ವೆ ಮಾಡಿ ಕಳ್ಸಿದ್ಯಾ, ಇನ್ನ ನಿಮ್ ಚಿಕ್ಕ ಮಗಳು ಅವಳಿಗೆ ಹೇಗೋ ಅದೃಷ್ಟವಂತ ಕೋಟ್ಯಾಧೀಶ್ವರ ಸಿಗ್ದ ಅಂತ ಅವಳು ಮದ್ವೆ ಆದ್ಲು. ಇನ್ ಇವಳು ಇವಳು ನೋಡಿದ್ರೆ ಒಬ್ಬನ್ನ ಪ್ರೀತಿ ಮಾಡಿ ಅವ್ನು ನೋಡಿದ್ರೆ ಇನ್ನೊಬ್ಬನ್ ಕಟ್ಕೊಂಡಿದ್ದಾನೆ. ಇನ್ನ ಪೊಲೀಸಿಗೆ ಟ್ರೈ ಮಾಡಕ್ ಹೋದ್ಲು, ಅದ್ರಲ್ಲೂ ಫೇಲ್ ಆಗಿದ್ದಾಳಂತೆ. ಅಕ್ಕಪಕ್ಕದ ಜನ ಎಲ್ಲ ಮಾತಾಡ್ತಾ ಇದ್ರು, ಇನ್ನೇನಾಗುತ್ತೆ ಅವಳ ಕೈಯಲ್ಲಿ, ಬಿಡು ನೋಡು ನನ್ ತಂದಿರೋ ಸಂಬಂಧ ತುಂಬಾ ಚೆನ್ನಾಗಿದೆ, ಅವನಿಗೆ ಕೊಟ್ಟಿ ಮದ್ವೆ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆ ವಿಚಾರನ ಕೇಳಿಸ್ಕೊಂಡು ಕನಕಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಫೋಟೋನೆಲ್ಲ ನೋಡಿ ಆಗ ಆ ಹುಡ್ಗನ್ಗೆ ಆಲ್ರೆಡಿ ಮದ್ವೆ ಆಗಿ ಹೆಂಡ್ತಿ ಸತ್ತೋಗಿದ್ದಾಳೆ, ಆ ಹುಡ್ಗ ಒಂದ್ ಮಗು ಇದೆ, ಅದಕ್ಕೆ ಅಪ್ಪನ ಕೊಟ್ಟಿ ಮದ್ವೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಿದಂಗೆ, ಏನು ಹೆಂಡ್ತಿ ಸತ್ತಿರೋ ಹುಡ್ಗನ್ಗೆ ನನ್ ಮಗಳನ್ನ ಕೊಡ್ಬೇಕಾ, ನೀನೇನಂತ ಮಾತಾಡ್ತಿದ್ಯಾ ಗಜಲಕ್ಷ್ಮಿ ಅಂತ ಅವ್ರಿಗೆ ತುಂಬಾ ಬೇಜಾರಾಗಿ ಮಾತಾಡ್ತಿದ್ದಂಗೆ, ಇನ್ನೇನು ನಿನ್ಗೆ ಎಲ್ಲಾರು ಚೆನ್ನಾಗಿರೋರೇ ಬೇಕು ಅಂದ್ರೆ ಹೇಗಿದ್ರೆ ಈಗ ನಿನಗ್ ಕಷ್ಟ ಇದೆಯಲ್ಲ, ಕಾಸೆಲ್ಲ ಸಂಪಾದನೆ ಚೆನ್ನಾಗಿದ್ರೆ ನೀನು ಖುಷಿಯಾಗೇ ಇರ್ತೀಯಲ್ಲ ಅಂತ ನಾನ್ ನಿಂಗೆ ಹೇಳ್ದೆ, ಬೇರೆ ಇನ್ನೇನು ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಯ್ತು ಇವಾಗ ನೀವು ನನ್ನ ಹತ್ರ ಸರಿಯಾಗಿ ಅನ್ನಿಸ್ಕೊಳ್ತೀರಾ, ಸುಮ್ನೆ ಎದ್ದೋಗ್ತಾ ಇರ್ತೀರೋ ಇಲ್ವೋ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಆಗ ಏನೋ ನಿಮ್ ಒಳ್ಳೇದನ್ ಮಾಡೋಣ ಅಂತ ಬಂದ್ರೆ ನನ್ಗೆ ಹಿಂಗ್ ಹಾಡ್ತೀರಾ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಸಹ ಹೊರಟಿರ್ತಾರೆ. ಇನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲಾರು ಸೇರಿ ಇನ್ನ ಟ್ರೂತ್ ಆರ್ ಡೇರ್ ಆಡ್ತಾ ಇರ್ತಾರೆ. ನೋಡಿದ್ರೆ ಅದು ಶ್ವೇತಾ ಕಡೆನೆ ತಿರುಗಿರುತ್ತೆ. ಆಗ ಸಂದೇಶ್ ಕೇಳ್ತಾನೆ, ಶ್ವೇತಾ ನಿಮ್ಗೆ ನಮ್ ಫ್ರೆಂಡ್ಸ್ ಅಲ್ಲಿ ಎಲ್ಲಾರ್ಕಿಂತ ಆಲ್ಮೋಸ್ಟ್ ನಿನಗ್ ಯಾರಿಷ್ಟ ಅಂತ ಕೇಳ್ತಾ ಇದ್ದಂಗೆ, ನನೀಗ ರಾಜ್. ಮತ್ತೆ ಇಷ್ಟ ಇಲ್ದಿರೋ ವ್ಯಕ್ತಿ ಯಾರು? ರಾಜೆ. ಹಾ, ಎರಡಕ್ಕೂ ರಾಜೆ ಅಂತಿದ್ಯಾ? ಎರಡಕ್ಕೂ ರಾಜೆ ಅಂತ ಇದ್ಯಾ? ಹೌದು, ರಾಜ್ ನನ್ ವಿಚಾರದಲ್ಲಿ ಕೇರಿಂಗ್ ಪರ್ಸನ್ ಆಗ್ಲಿ ಏನೇ ಆಗ್ಲಿ ಅದ್ರಲ್ಲಿ ಗುಡ್, ಆದ್ರೆ ಕೆಲವುದ್ರಲ್ಲಿ ಅವನಾಗ ಅವ್ನ್ ನಿರ್ಧಾರ ತಗೊಳ್ತಾ ಇರೋದ್ ತಪ್ಪಿದೆ, ಹಾಗಾಗಿ ಅವ್ನ್ ತಪ್ಪಿದೆ ಅಂತ ನಾನ್ ಹೇಳ್ತಾ ಇದ್ದೀನಿ. ಓಕೆ ನೆಕ್ಸ್ಟ್ ಅಂತ ಹೇಳಿ ನಾ ಮತ್ತೆ ಟ್ರೂತ್ ಆರ್ ಡೇರ್ ಆಡ್ತಿದ್ದಂಗೆ ಮತ್ತೆ ಸಂದೇಶ್ಗೆ ಸಹ ಬೀಳುತ್ತೆ. ಆಗ ಅವ್ರ ಹೆಂಡತಿ ಹೇಳಿರೋ ಟಾಸ್ಕ್ ನ ಅವನು ಸಹ ಕಂಪ್ಲೀಟ್ ಮಾಡ್ತಾ ಇರ್ತಾನೆ. ಇನ್ನ ನೆಕ್ಸ್ಟ್ ಟ್ರೂತ್ ಆರ್ ಡೇರ್ ಆಡ್ತಾ ಇದ್ದಂಗೆ ರಾಜ್ಗೆ ಬಿದ್ದಿರುತ್ತೆ. ಆಗ Sandesh truth, Shweta truth or dare ಅಂತ ಕೇಳಿದಾಗ ಟ್ರೂತ್ ಅಂತ ಹೇಳ್ತಾನೆ. ಆಗ ನೀನ್ ಹೆಂಡತಿ ಬಗ್ಗೆ ನಿನಗೇನೆಲ್ಲ ಗೊತ್ತಿದೆ, ಹೇಗಿಷ್ಟ ನೀನ್ ಹೆಂಡತಿ ಅಂದ್ರೆ ಅಂತ ಕೇಳ್ತಾ ಇರ್ತಾಳೆ ಶ್ವೇತಾ. ಆಗ ಈಗ ನೀವ್ ಹೇಳಿದ್ರಿ, ನೀನ್ ಹೇಳ್ದೆ ನಂದ್ರಲ್ಲಿ ಯಾವ್ ತಪ್ಪಿದೆ ಯಾವ್ದ್ ಸರಿ ಇದೆ ಅಂತ. ಸಂದೇಶ್ ನೋಡಿದ್ರೆ ಅವ್ರ ಹೆಂಡತಿ ಹೇಳೋ ರೀತಿ ಅವ್ನ್ ಟಾಸ್ಕ್ ಕಂಪ್ಲೀಟ್ ಮಾಡ್ದ. ಇನ್ನ ಐಶ್ವರ್ಯ ಅವಳಿಗೆ ಮೂರ್ ವರ್ಷದಿಂದ ಇರೋ ಕೋಪನ ಈಗ ಇಷ್ಟು ಜನದ ಮುಂದೆ ಅವಳು ನೆರವೇರ್ಸ್ಕೊಂಡ್ಲು. ಹೆಂಡತಿ ಹೆಸರು ಕಾವ್ಯ, ನಾನ್ ಪ್ರೀತಿಯಿಂದ ಕರೆಯೋದು ಕಳಾವತಿ. ಅವಳು ತುಂಬಾ ಅಂದ್ರೆ ತುಂಬಾ ಒಳ್ಳೆಯವಳು, ಒಬ್ರಿಗೆ ಹಾನಿ ಮಾಡಕ್ ಹೋಗಲ್ಲ, ನಮ್ ಮನೆಯವರಿಗೆ ಏನೇನ್ ಬೇಕು ಎತ್ತ ಎಲ್ಲ ನೋಡ್ಕೊಳ್ಳೋ ಅಂತ ಹುಡ್ಗಿ, ಮನ್ಸಿಗ್ ನೋವು ಮಾಡಲ್ಲ. ಈಗ ನನ್ಗೆ ಏನಾದ್ರೂ ಕಷ್ಟ ಇದೆ ಅಂತ ಗೊತ್ತಿದ್ರೂನು ಅವಳು ಅವಳ ಕಷ್ಟ ಮಾತ್ರ ಅನುಭವಿಸ್ತಾಳೆ, ನನಗೆ ಮತ್ತೆ ಇನ್ನು ಟ್ರಬಲ್ ಆಗೋ ರೀತಿ ಕೊಡಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಏನು ನನ್ ಗಂಡ ಇಷ್ಟೊಂದ್ ನನ್ ಬಗ್ಗೆ ಅರ್ಥ ಮಾಡ್ಕೊಂಡಿದಾನಲ್ಲ ಅಂತ ಕೇಳಿಸ್ಕೊತಾ ಇರ್ತಾಳೆ. ಆಗ ವಾವ್ ವಾವ್ ಸೂಪರ್ ಆಗಿ ಹೇಳ್ತಿದ್ಯಾ ರಾಜ್ ಅಂತ ಸಂದೇಶ್ ಅವರು ಮತ್ತೆ ಶ್ವೇತಾ ಅವರೆಲ್ಲರೂ ಕ್ಲಾಪ್ಸ್ ಹೊಡಿತಾ ಇದ್ದಾಗೆ ಆಗ ಅವಳನ್ನ ವರ್ಣಿಸೋಕೆ ಬರೀ ಪದಗಳೇ ಸಾಕಾಗಲ್ಲ, ಹಾಡ್ನು ಸಹ ನಾವು ಹುಟ್ಟಿಸ್ಬೇಕಾಗುತ್ತೆ ಅಂತ ಹೇಳಿ ಇನ್ನ ಅವ್ರವ್ರೆ ಇನ್ನ ಕಾವ್ಯನ್ ಬಗ್ಗೆ ಅವನು ಹೇಳ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಹಾಗೆ ತುಂಬಾ ಪ್ರೀತಿಯಿಂದ ರಾಜ್ ಹೇಳೋ ರೀತಿನ ಕೇಳಿಸ್ಕೊತಾ ಇರ್ತಾಳೆ. ಈಗ ರಾಜ್ ನಿಜವಾಗ್ಲೂ ಕಾವ್ಯನ್ ಇಷ್ಟಪಡ್ತಿರೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾ? ಮತ್ತೆ ಶ್ವೇತಾ ಮತ್ತೆ ಕಾವ್ಯ ಇಬ್ರು ಪ್ಲಾನ್ ಮಾಡಿರೋ ತಕ್ಕನಂಗೆ ವೆನ್ನೆಲ ಬಂದಿ ರಾಜ್ ನಿಜ ಸ್ವರೂಪ ಗೊತ್ತಾಗುತ್ತಾ ಕಾವ್ಯನ್ಗೆ, ಅಥವಾ ನಿಜವಾಗ್ಲೂ ರಾಜ್ ವೆನೆಲಾ ಅನ್ನೋ ಪರ್ಸನ್ನ ಮದ್ವೆ ಆಗಿದಾನ? ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.